ಸಾಕತ್ತ ನೋಡ್ರಿ. ಇನ್ನೊಂದು ಸ್ವಲ್ಪ ಬಾಗಿಸಿದ್ರೆ ಮತ್ತೆ ಕೆಳಗೆ ಬೀಳ್ತನ್ನೋ ಭಯ ಐತಿ. ಈ ಥರ ಮೂರು ತತ್ತಿ ಇಟ್ಟವ್ರಿ. ಹೋಗುತ್ತನೂ ಆ ತತ್ತಿ ಎಷ್ಟು ದೊಡ್ಡವಾಗ್ಯಾವು, ಎಷ್ಟು ಮರಿ ಆಗ್ಯಾವ ಅಂತೇಳಿ ನಾನು. ಫ್ರೆಂಡ್ಸ್,
ಹಾಯ್ ಫ್ರೆಂಡ್ಸ್, ಎಲ್ಲರೂ ನಾವು ಹಾಯ್ ಮಾಡ್ತೀವ ನಿನಗೆ?
ಹ್ಞೂ ಬಾಯನ್ ತೆಗಿ ಅಪ್ಪಾಜಿ, ಬ್ಯಾಡ್ ಮ್ಯಾನಸ್.
ಹಾಯ್ ಫ್ರೆಂಡ್ಸ್,
ಹಾಂ ಹಾಂ
ಹಾಯ್.
ಇಲ್ಲಿ ಒಟ್ಟೆ ಅರಿಬೇಡಪ್ಪಾಜಿ ಎಲ್ಲರೂ. ಹಾಯ್ ಫ್ರೆಂಡ್ಸ, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದ್ರಿ? ನಾವಂತೂ ಸೂಪರ್ ಆಗದೀವಿ ನೋಡ್ರಿ. ನೀವು ಕೂಡ ಆರಾಮದಿರ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಯಾಕಪ್ಪ ಈ ಸರು ಸಿಸ್ಟರ್ ಅವರು ಇಷ್ಟು ಸ್ಲೋ ಆಗಿ ಮಾತಾಡಕತ್ತಾರ ಅಂತೇಳಿ ನಿಮಗೆ ಅನ್ನಿಸ್ತಿರ್ಬೋದು. ಇವಾಗ ನೀವು ನೋಡಾಕತ್ತಿದ್ದು ಅಲ್ಲಿ ಕಾಣ್ಸಾಕತ್ತಿರೋದು ಗುಬ್ಬಿಗೂಡ್ರಿ. ಅದು ಯಾವ ಪಕ್ಷಿ ಅಂತ ನನಗೆ ಗೊತ್ತಿಲ್ಲ. ನೋಡಕ್ಕೆ ಮಾತ್ರ ಸೂಪರ್ ಆಗೈತಿ, ಕಲರ್ಫುಲ್ ಆಗೈತಿ. ಇದೆಲ್ಲ ಬರೀ ನೀವು ಸಿಟಿ ಒಳಗಿದ್ದು ನೋಡೋರು ಈ ವಿಡಿಯೋ ನೋಡೋಕೆ ನಿಮ್ಗೆ ಸಿಗ್ತಿರಲ್ಲ. ರಿಯಲ್ ಆಗಿ ಏನು ಒಂದು ಗೂಡು, ಸಣ್ಣ ಗೂಡಿನ ಮ್ಯಾಗ ತಾನು ಕಟ್ಟಿರೋ ಗೂಡಿನ ಮ್ಯಾಗ ಮೊಟ್ಟೆ ಇಟ್ಟು ತನ್ನ ಮರಿಗಳನ್ನು ಈ ಮಳೆಗಾಲದಿಂದಾಗ ಥಂಡಿದಿಂದಾಗ ಎಷ್ಟು ಬೆಚ್ಚಗೆ ಇಡುತ್ತಾ ಅಂಥೇಳಿ ನೀವು ಕೂಡ ನೋಡಿರಿ. ಆ್ಯಕ್ಚುಲಿ ಈ ವಿಡಿಯೋ ಮಾಡ್ಬೇಕಂತೇಳಿ ಸಿಕ್ಕಾಪಟ್ಟಿ ಟ್ರೈ ಮಾಡಿದ್ನಿ. ಇವಾಗ ನಾನು ಅರ್ಧ ಬಾಗ್ಲ ಮುಚ್ಚಿ ಸ್ವಲ್ಪ ಬಾಗ್ಲ ಓಪನ್ ಮಾಡಿ ವಿಡಿಯೋ ಮಾಡಾಕತ್ತಿರೋದು. ಈಗ ಇಲ್ಲಿ ನೋಡ್ರಿ ಬಾಗ್ಲ ಹೆಂಗೆ ಇದನ್ನು ಮಾಡೀನಿ ಅಂತೇಳಿ. ಇಷ್ಟು ಸನಿ ಐತಿ ಅಂದ್ರೆ ಭಾಳ ಈ ಕಡೆ ನೋಡಾತೈತಿ ನೋಡ್ರಿ, ಭಾಳ ಸನಿ ಐತಿ ಖರೆ. ಆದ್ರೆ ಒಂಚೂರು ನಾನು ಜೋರು ಮಾತಾಡಿದ್ನಿ ಅಂದ್ರೆ ಅಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡಕ್ಕೆ ನೋಡಿದ್ನಿ ಅಂತಂದ್ರೆ ಆರೋಗ್ಬಿಡ್ತಿತ್ತು ಅದು ನೋಡ್ರಿ. ಅದು ದೂರ ಸಮಯ ಇಲ್ಲ, ಇಲ್ಲೇ ಐತಿ ನೋಡ್ರಿ, ಇಲ್ಲಿ ಇಲ್ಲೇ ಐತಿ. ಯಾವಾಗೂ ಕೂಡ ನಾನು ವಿಡಿಯೋ ಮಾಡಾಕತ್ತಿದ್ನಿ ಅಲ್ಲ, ಬಿಟ್ಟು ಹೋಯ್ತದ. ಎಷ್ಟು ಟೈಮ್ಲಿಂದ ಆಯಿತು, ಎರಡು ದಿನದಿಂದ ಆಯಿತು. ಒಂದಷ್ಟು ವಿಡಿಯೋ ನಾನು ಇದ್ರ ಜೊತೆಗೆ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡೆ. ಎಷ್ಟು ಕ್ಯಾಪ್ಚರ್ ಮಾಡಕ್ಕೆ ನೋಡಿದ್ರು ಕೂಡ ಅದು ನಂಗೆ ಸಿಗ್ತಿದ್ದೇ ಇಲ್ಲ. ನಮ್ಮ ಮನೆ ಹಿಂದಂತೂ ವಾತಾವರಣ ಸಿಕ್ಕಾಪಟ್ಟೆ ಮಸ್ತ್ ಅನ್ಸುತ್ತಾ. ಗಲೀಜು ಐತ್ರಿ, ಇಲ್ಲ ಅಂತ ಅನ್ನಂಗಿಲ್ಲ. ಮತ್ತು ಅದು ಎಲ್ಲ ಹಿಂದಿಂದ ಚರಂಡಿ ಮೋರಿ ಊರ ಕಡೆ ಎಲ್ಲ ಅಷ್ಟು ಸಿಸ್ಟಮ್ ಇರಂಗಿಲ್ಲ. ಜಮ್ ನಾವೇನು ಮನ್ಯಾಗ ಜಳಕ ಅದೆಲ್ಲ ಮಾಡ್ತೀವಲ್ಲ, ಆ ನೀರು ಆಲ್ಮೋಸ್ಟ್ ನಮ್ಮ ಮನೆ ಹಿಂದಿಂದ ಎಲ್ಲರೂ ಬಾಗ್ಲ ಬಿಟ್ಟಿರಲ್ಲ, ಕೆಲವೊಬ್ರು ಬಿಟ್ಟಿರ್ತಾರೆ. ಈ ಥರ ಚರಂಡಿ ನೀರು ಬರ್ತಾವಲ್ಲ, ಹಾಗಾಗಿ ಅಷ್ಟು ಇದು ಆದಂಗೆ ಆಗ್ತಿರ್ತೈತಿ. ಎಷ್ಟು ದಿನದಿಂದ ಅದು ವಿಡಿಯೋ ಖರೆ ನಾ ಹಿಡ್ಕೋಬೇಕು ಹಿಡಿಬೇಕಂದ್ರು ಆಗಿದ್ದಿಲ್ಲ. ಇಲ್ಲಿ ಐತ್ರಿ ಇದು ಗಿಡ, ಒಂಚೂರು ಇಸ್ ಥರ ಮುಟ್ಟಿದ್ರ ತೋರಿಸ್ತೀನಿ ತಡ್ರಿ, ಮೊಟ್ಟೆ ಏನು ಅದಾವೋ ಏನೋ ಅಂಥೇಳಿ. ಎಸ್, ಕಾಣ್ಸಕತ್ತಿರ್ಬೋದ್ರಿ ಫ್ರೆಂಡ್ಸ ನಿಮಗೆ.
ಸಕತ್ತ ನೋಡ್ರಿ, ಇನ್ನೊಂದ್ ಸ್ವಲ್ಪ ಬಾಗಿಸಿದ್ರ ಮತ್ತೆ ಕೆಳಗ್ ಬೀಳುತ್ತನ್ನೋ ಭಯ ಐತಿ. ಈ ತರ ಮೂರ್ ತತ್ತಿ ಇಟ್ಟವ್ರಿ. ಹೋಗುತನನು ಆ ತತ್ತಿ ಎಷ್ಟು ದೊಡ್ಡ ಹೋಗ್ಯಾವು, ಎಷ್ಟು ಮರಿ ಆಗ್ಯಾವ ಅಂತೇಳಿ ನಾನು ನಿಮಗ್ ತೋರಿಸ್ತೀನಂತ. ಅಮ್ಮ ಮತ್ತ ಬಿದ್ರ ಹೆದರಿಕೆ ಬರ್ತ್ರಿ ಫ್ರೆಂಡ್ಸ. ಕಂಡ ನಿಮಗೂ ಕೂಡ ಕಂಡಿದ್ವು ಅಂದ್ರೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬ್ಯಾಡ್ರಿ. ರಿಯಲ್ ಆಗಿರೋ ನ್ಯಾಚುರಲ್ ಆಗಿರೋ ವಿಡಿಯೋನ ನಾನು ನಿಮ್ಗೆ ತೋರ್ಸಕ ಹಳ್ಳಿ ಕಡೆ ಪ್ರಯತ್ನ ಪಡಾಕತ್ತೀನಿ. ಪಕ್ಷಿ ಹೋಗೈತ್ರಿ, ಅದು ಹಾರಿ ಹೋಗೈತಿ. ಆ, ಇಷ್ಟು ವಿಡಿಯೋ ಮಾಡೋ ಸಂಬಂಧ ರೀ ನಾಲ್ಕೈದು ದಿನ ತನಕ ನಾನು ಭಾಳ ಇದು ಮಾಡಿದ್ನಿ, ಸ್ಲೋ ಆಗಿ ಬಿಡ್ತೀನಿ ನೋಡ್ರಿ ಇದನ್ನ. ಆ, ಯಾಕಂತಂದ್ರ ಅದು ಕೂಡ ಒಂದು ತಾಯಿ ಅಲ್ಲ, ಸಣ್ಣ ಪಕ್ಷಿ ರೀ ಅದು, ದೊಡ್ಡದು ಸಮಯ ಅಲ್ಲ. ಆಮ್, ನಾವ್ ವಿಡಿಯೋ ಮಾಡಕ್ ಬರ್ಬೇಕು, ಹಾರಿ ಹೋಗ್ಬಿಡೋದು ಅದು. ಯಾಕಪ್ಪ ಸುಮ್ಮನೆ ಸಣ್ಣ ಪಕ್ಷಿ ಐತಿ, ಮತ್ತು ಅದು ನನ್ನ ಹೆದರಿಕೆಗೆ ಏನಾರ ತತ್ತಿ ಗಿತ್ತಿ ಕೆಳಗೆ ಕೆಡುತ್ತೋ ಏನು ಅಂತೇಳಿ. ಯಾಕಂದ್ರ ನೀ ಪರಿ ಪರಿಸರನ ನಾವೇ ಕಾಪಾಡ್ಬೇಕ್ರಿ. ಇಷ್ಟು ಪಕ್ಷಿನೂ ಕೂಡ ಕಲರ್ಫುಲ್ ಆಗಿ ಐತ್ಲ, ಅದು ಇಷ್ಟೇ ಐತ್ರಿ. ಅಲ್ಲಿ ಕುಂತೈತ್ರಿ ಇವಾಗ, ನಂದೇ ರಸ ನೋಡ್ಕೊತ ಕೂತೈತಿ. ಹೋಗ್ತಾಳೋ ಏನೋ, ನನ್ನ ಮ ತತ್ತಿ ಹಿಡಿತೆ ಹಿಡಿತಾರೋ ಏನೋ, ತಗೋತಾರೋ ಏನೋ ಅನ್ನೋ ಭಯ ಅದಕ್ಕೆ. ಎಲ್ಲೈತಪ್ಪ ಅಂತಂದ್ರ ನಿಮಗೆ ಕಾಣಿಸ್ ತೋರಿಸ್ತೀನಿ ನೋಡ್ರಿ. ಅಲ್ಲಿ ಕುಂತೈತ್ರಿ ಇವಾಗ ನನ್ನ ರಸ್ತೆ ನೋಡ್ಕೋತ. ನಾನೊಂಚೂರು ಮನೆ ಒಳಗೆ ಹೋದ್ನಿ ಅಂತಂದ್ರ ಸ ಮತ್ತೆ ಬಂದು ತನ್ನ ಗೂಡಿನೊಳಗೆ ತಾನು ಕೂಡ್ತೈತಿ ನೋಡ್ರಿ. ಝೂಮ್ ಮಾಡಾತಿ ನೋಡ್ರಿ. ಎಷ್ಟು ಸಣ್ಣ ಪಕ್ಷಿ ಐತಂದ್ರ ಭಾಳ ಸಣ್ಣ ಅಂದ್ರೆ ಭಾಳ ಸಣ್ಣ ಐತ್ರಿ ಜೀವ. ಆದ್ರೂ ಕೂಡ ನೋಡ್ರಿ ಮೂರು ತತ್ತಿ ಇಟ್ಟೈತ್ರಿ ಅದು, ಅಷ್ಟೇ ಐತಂದ್ರು. ನಾನು ಕೂಡ ವೇಟ್ ಮಾಡಾತೀನ್ರಿಪ್ಪ, ಅದು ಯಾವ ಥರ ಆ, ಸಣ್ಣ ಮರಿಗಳನ್ನ ಯಾವ ಥರ ಹೊರಗೆ ತೆಗಿತೈತಿ ಅಂತ ಹೇಳ್ಕೇಸಿ. ಮಸ್ತ್ ಅಂದ್ರೆ ಮಸ್ತ್ ಕಲರ್ಫುಲ್ ಆಗಿ ಪಕ್ಷಿ ಬರ್ತಾವ್ರಿ ಫ್ರೆಂಡ್ಸ. ನೀವು ಕೂಡ ಆ, ಹೊರಗಡೆ ನಿಂತಿದ್ರಿ ಅಂದ್ರೆ, ಎಲ್ಲಾದ್ರೂ ಹೊರಗಡೆ ಹೋಗೋ ಚಾನ್ಸ್ ಸಿಕ್ಕಿತ್ತು ಅಂತಂದ್ರ ಇಂಥದ್ದು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಫ್ರೀ bird ಮತ್ತು ಲವರ್ಸ್ ಇವೆಲ್ಲ ಏನ್ ಅದಾವ ನೋಡ್ರಿ ಪಕ್ಷಿಗಳ, ಈ ಎಲ್ಲ ಪರಿಸರದ ಇದ್ರೊಳಗನೆ ಇರ್ತಾವ ಖರೆ, ನಮಗ್ ಗೊತ್ತಿರಂಗಿಲ್ಲ. ಎಷ್ಟು ನಾವು ವಿಡಿಯೋದೊಳಗ ಈ ಗುಡ್ ಮಾರ್ನಿಂಗ್ ಗುಡ್ ನೈಟ್ ಅವೆಲ್ಲ ಕಳ್ಸೋ ಟೈಮ್ದಾಗ ಕಲರ್ ಕಲರ್ ಪಕ್ಷಿ ಇರ್ತಾವ. ನಾನು ಅನ್ಕೊಂಡಿದ್ದಿ ಅನ್ಕೊಂಡಿದ್ದಿದ್ದೆ ಅಂದ್ರೆ ಇಷ್ಟು ಕಲರ್ ಪಕ್ಷಿಗಳು ಇರ್ತಾವ ಅಂತೇಳಿ. ಆ್ಯಕ್ಚುಲಿ ಹೇಳ್ಬೇಕಂದ್ರ ಇರ್ತಾವ್ರಿ, ನಾನು ಅಷ್ಟು ಗಮನ ಕೊಟ್ಟು ನೋಡಿದ್ದೇ ಇಲ್ಲ ಹಳ್ಳಿ ಒಳಗೆ ಇರ್ತೀನಂದ್ರು ಕೂಡ. ಇವಾಗ ಇವಾಗ ಚೂರು ಇದನ್ನ ಗಮನ ಕೊಟ್ಟು ನಾನು ನೋಡಾಕತ್ತೀನಿ, ನನಗೂ ಗೊತ್ತಾಗತೈತಿ ಕಲರ್ಫುಲ್ ಅಲ್ರಿ, ಏಕ್ ನಂಬರ್ ಆಗಿರೋ ಪಕ್ಷಿ ಬರ್ತಾವ, ಪಾತ್ರೆಗೀತಿ ಪ್ರತಿಯೊಂದನು ಸೂಪರ್ ಆಗಿರ್ತಾವ. ಜೀವನದಾಗ ಏನಾದ್ರಿಪ್ಪ ಸುಂದರವಾಗಿದ್ದನ್ನ ನೋಡಿ ಅನ್ಭವಿಸ್ಬೇಕು, ಖುಷಿ ಪಡಬೇಕು, ಇರೋಷ್ಟು ಜೀವನದೊಳಗೇನೆ ಎಂಜಾಯ್ ಪಡಬೇಕು. ಹಂಗಂತೇಳಿ ಇದ್ದಿದ್ರೊಳಗನೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದ್ಕಿನ ಏನಾದ್ರೂ ಮಾಡಿ ಬೆಳಿಬೇಕನ್ನೋ ಒಂದು ಛಲ ಇರ್ಬೇಕು. ಆ ಛಲದೊಳಗನೆ ನಾವು ಕೂಡ ಜೀವನ ಸಾಗಿಸ್ಬೇಕಂತ ಹೇಳ್ಕೊತ ವಿಡಿಯೋನ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ನನ್ನ ಮಾತು ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ, ಶೇರ, ಕಮೆಂಟ ಮತ್ತೆ ಮಾಡೋದನ್ನ ಮರಿಬ್ಯಾಡ್ರಿ. ಯಾಕೆ ಈ ಮಾತು ನಾ ಹೇಳಕತ್ತೀನಪ್ಪ ಅಂತಂದ್ರೆ, ಹೌದು ಜೀವನ ಅಂದ್ರೆ ಅಡ್ಜಸ್ಟ್ ಮಾಡ್ಕೊಂತ ಹೋಗ್ಬೇಕು. ಎಲ್ಲಿ ತನ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕ್ರಿ? ಬರೀ ಅಡ್ಜಸ್ಟ್ ನಮ್ಮ ಜೀವನ ಆಗ್ಬಾರ್ದಲ್ಲ. ನಾವು ಬರೋ ಮುಂದಾಗ ಏನನ್ನೂ ಒಂದು ಹೆಸರು ಏನೂ ತಗೊಳ್ಳಾರ್ದೇನೆ ನಾವು ಬಂದಿರ್ತೀವಿ. ಆದ್ರೆ ಹೋಗೋ ಟೈಮ್ದಾಗುನು ಅದೇ ಆಗ್ಬಾರ್ದಲ್ಲ. ಒಂದಷ್ಟು ನಮಗಂತ ಮಾಡ್ಕೋಬೇಕು, ನಮ್ಮವ್ರಿಗಂತ ನಾವು ಮಾಡ್ಬೇಕು. ತೀರಾ ಒಳ್ಳೆಯವ್ರನ್ನೂ ಆಗ್ಬೇಡ್ರಿ, ಯಾರಿಗೂ ಕೆಟ್ಟದನ್ನು ಮಾಡ್ಬೇಡ್ರಿ. ಆ, ನೀವು ಯಾರ ಸವಾಸಕ್ಕೂ ಹೋಗ್ಬೇಡ್ರಿ. ಒಂದ್ ವೇಳೆ ನಿಮ್ಮ ಸವಾಸಕ್ಕೆ ಯಾರಾದ್ರೂ ಬಂದ್ರಪ್ಪ ಅಂತಂದ್ರ ಅವ್ರನ್ನ ನೀವು ಸುಮ್ಮನೆ ಬಿಡ್ಬೇಡ್ರಿ ಅಂತ ಹೇಳ್ಕೊತ ವ್ಲಾಗ್ನ ಸದ್ಯಕ್ಕೆ ಬಾಯ್ ಹೇಳ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಓಮ್ ಅಂತೂ ಮಲ್ಕೊಂಡನ. ಥಂಡಿ ಹೊರಗಡೆ ವಾತಾವರಣ ಹೆಂಗೈತೆ ಅಂತ ನೋಡಿದ್ರಲ್ಲ ನೀವು. ಹಾಗಾಗಿ ಇದನ್ನು ಓಂಕಾರಗ ಫುಲ್ ಹೊಚ್ಚಿನಿ. ಶ್ರೀನು ನೋಡ್ರಿ, ಅವನು ಮಲ್ಕೊಂಡನ. ಅವಂದು ಮೈ ಒಂಥರ ಗುಗ್ಗುರು ಗಿಡದಂಗೆ ಆಗತ್ತೆ ರೀ. ನಿನ್ನೆ ಬಿದ್ದಾನ ಅಂದ ಒಂದಿಷ್ಟು ಪೆಟ್ಟಾಗೈತಿ. ಅಂಗನವಾಡಿ ಸಾಲಿಗೆ ಕರ್ಕೊಂಡು ಹೋಗಿದ್ದೆ ರೀ, ಭಾಳ ಟೈಮ್ ಕುಂದಿರ್ಲಿಲ್ಲ ಅವ ಅಲ್ಲಿ. ಹಾಗಾಗಿ ಬಂದಾನ. ಸದ್ಯಕ್ಕೆ ಸೃಷ್ಟಿ ಬಟ್ಟೆ ತೊಳ್ಯಾಕತ್ತಾಳ್ರಿ ನೋಡ್ರಿ ಹೊರಗಡೆ. ಮಮ್ಮಿ ಒಂದು ಅವಾಂತರ ಆಗ್ಬಿಟ್ಟೈತಿ ರೀ ನಮ್ಮೂರಾಗ, ಭಾಳ ದೊಡ್ಡ ಒಂದು ತಪ್ಪಾಗ್ಬಿಟ್ಟೈತಿ, ಆಗ್ಬಾರ್ದಾಗಿತ್ತು ಆಗೈತಿ. ಅದು ಏನಂತೇಳಿ ಹಿಂದಗಡೆ ಮಮ್ಮಿ ಬಂದಿಂದ ಹೇಳ್ತೀನಿ ನಾನು. ದೇವ್ರ ಒಬ್ರಿಗೆ ಕಷ್ಟ ಕೊಡಾಕತ್ನು ಅಂತಂದ್ರೆ ಇಷ್ಟು ಕಷ್ಟ ಕೊಡಬಾರ್ದು. ಯಾಕಂತಂದ್ರೆ ಒಂದೇ ಮನೆ ಒಳಗನೆ ಆಡು ಕುಸಲ್ಲ ಏನೂ ಅಲ್ಲ. ದೊಡ್ಡ ದೊಡ್ಡೋರೇ ಒಂದು ಇವತ್ತಿಗೆ ತೀರ್ಕೊಂಡು ಐದು ದಿನ ಆಗೈತ್ರಿ, ಇಲ್ಲ ನಾಲ್ಕು ದಿನ ಆಗೈತ್ರಿ ಅವ್ರ ಮಮ್ಮಿ ತೀರ್ಕೊಂಡು. ದಿನ ಮಾಡ್ಬೇಕಂತ ಹೇಳಿ ಬೆಳಿಗ್ಗೆ ಎದ್ದು ಅಂತ ಹುಲಿ ಅಂತ ಅಣ್ಣ ರೀ ಅವ ನಮ್ಮ ಓಣ್ಯಾಗ ಡೈಲಿ ಅಡ್ಡಾಡ್ತಾನ, ಮಗನ ಕರ್ಕೊಂಬರ್ದು ಕಳ್ಸೋದು ಅದೆಲ್ಲ. ಹುಲಿ ಅಂತ ಅಣ್ಣ ಇದ್ದ. ಅವ್ರು ನಿನ್ನೆ ಫೋಟೋ ಕೂಡ ತಕೊಳ್ಳೋ ಮುಂದಾಗೂ ಕೂಡ ನಾನೇನು ವಿಡಿಯೋ ಮಾಡೋ ಮುಂದಾಗೂ ಕೂಡ ಹಿಂಗೆ ಹೋಗಿದ್ನು ಹಿಂಗೆ ಬಂದಿದ್ನು. ಅಲ್ಲಿ ಹಿಂದೆ ಬಳೆಗಾರಿಗೆ ಹೇಳಾಕ ನಾಳೆ ಎಲ್ಲೈತವೆ ಅವ್ರ ಅಂಗಡಿ ಮನೆ ಎಲ್ಲ ಅದಂತಲ್ಲ ಇಲ್ಲೇ ಅಂತೇಳಿ ಕೇಳಿ ಮಾತಾಡಿಸಿ ಹೋಗಿದ್ದ. ಇವತ್ತು ಅವ್ರ ತಾಯಿಯರ್ದು ಐದು ನಾಲ್ಕು ದಿನದ್ದು ದೈದಾಗ ಹಾಕೊಳ್ಳೋ ಟೈಮ್ದಾಗ ನಶಿನಾಗ ಎದ್ದು ಬಾಯ್ಲರ್ ಚಾಲೂ ಮಾಡಿ ನಿನ್ನೆ ಎಲ್ಲ ತನಿ ಮನೆ ಗಿನಿ ತಾವೇ ಸ್ವತಃ ಕ್ಲೀನ್ ಮಾಡ್ಕೊಂಡು ಬಂದು ಯಾರೆಲ್ಲ ಬಂದಿರ್ತಾರ ಅವ್ರಿಗೆಲ್ಲ ನೋಡ್ಕೋತಾ ನೀರು ಕಾಯಿಸಿ ಆ ಹುಡುಗನ ಹೊತ್ಕೊಂಡು ಅಡ್ಡಾಡಿ ಒಂದು ರೌಂಡು ಹೋಗಿ ಬಂದು ಮನೆಯಿಂದ ಮಾಡ್ಯಾರಂತ್ರಿ ಅವ್ರ ಅವರ್ದು ಮಣ್ಣ ಮೊನ್ನೆ ಹೋಗಿ ಭೆಟ್ಟಿಯಾಗಿ ಬರೋಷ್ಟೊತ್ತಿಗೆ ಸ್ವಲ್ಪ ಯಾಕೋ ಚಕ್ರ ಬಂದಂಗೆ ಆಯ್ತು ನನಗೆ, ಪಾಪಕ್ಕೆ ತಗೋ ಅಂತೇಳಿ ಮಗನ ಕೈಯಾಗ ಕೊಟ್ಟಾರಂತ್ರಿ. ಕೈಯಾಗ ಕೊಟ್ಟು ಒಂದು ಹೆಜ್ಜೆ ದಾಟಿಲ್ಲ ಬಿದ್ರಂತ. ದವಾಖಾನಿಗೆ ಕರ್ಕೊಂಡು ಹೋಗೋಷ್ಟೊತ್ತಿಗೆ ಅದು ನಮ್ಮೂರು ಸರ್ಕಾರ ದವಾಖಾನಿಗೆ ಹೋಗ್ಯಾರ. ಅಲ್ಲಿ ಮತ್ತು ತಾಯಿ ತೀರ್ಕೊಂಡಾರ, ಅಷ್ಟೆಲ್ಲ ಅಳುದು ಅದೆಲ್ಲ ಮಾಡ್ಯಾರಲ್ಲ, ವೀಕ್ನೆಸ್ ಆಗಿರ್ಬೋದು ಅಂದ್ಕೊಂಡು ಅವರು ಕೂಡ ಸ್ವಲ್ಪ ಅದು ಇದು ಚೆಕ್ ಮಾಡೋಷ್ಟೊತ್ತಿಗೆ ಒಂದ್ಸಲ ಉಲ್ಟಿ ಆಯ್ತಂತ. ಉಲ್ಟಿ ಮಾಡಿದ ತಕ್ಷಣನೇ ಏನು ಕೆಳಗೆ ಬಿದ್ದಾರ ಅಲ್ಲೇ ಜೀವ ಹೋಗ್ಯದಂತ್ರಿ. ಯಾವ ಟೈಮ್ದಾಗ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ ರೀ ಫ್ರೆಂಡ್ಸ. ಖರೇನ ಹೇಳ್ಬೇಕಂತಂದ್ರೆ ಜೀವನ ಅನ್ನೋದು ಇಷ್ಟು ನೀರಿನ ಮೇಲೆ ಗುಳ್ಳಿ ಅನ್ನಂಗೆ ಆಗ್ಬಿಟ್ಟೈತಲ್ಲ, ನೆನೆಸ್ಕೊಂಡ್ರೆ ಏನಪ್ಪ ಜೀವನ ಇಷ್ಟ ಅನ್ನಂಗೆ ಅನಿಸ್ಬಿಟ್ಟೈತಿ. ಅದಕ್ಕೋಸ್ಕರ ಹೇಳ್ತೀನಿ ರೀ, ಯಾರ ಜೊತೆಗೂ ಶತ್ರುತ್ವನ ನೀವು ಕಟ್ಕೊಳಕ್ ಹೋಗ್ಬೇಡ್ರಿ. ಹಂಗಂತೇಳಿ ಜೀವನ ಇರುತ್ತ ನಾನು ಯಾರ್ದೋ ಒಬ್ರದ್ದು ಕಾಲು ಬಳ್ಕೊ ಕಾಲು ಮುಕ್ಕೋತನ ಇರ್ತೀನಿ ನಾನು ಅಂತೇಳಿ ಹಂಗೂ ಇರಕ್ಕೆ ಹೋಗ್ಬೇಡ್ರಿ. ಯಾರಿಗೂ ಕೆಟ್ಟದನ್ನ ಮಾಡಬೇಡ್ರಿ, ನಿಮ್ಮ ಒಳ್ಳೆತನನ ನೀವು ಬಿಡಕ್ಕೆ ಹೋಗ್ಬೇಡ್ರಿ. ಇಷ್ಟತ್ತು ನಾ ಹೇಳ್ತೀನಿ ನೋಡ್ರಿ. ಈ ಸಾವು ಎಲ್ಲರಿಗೆ ಕಟ್ಟಿಟ್ಟಿದ್ದು ಬುತ್ತಿನೇ, ಆದ್ರೆ ಎಲ್ಲರಿಗೂ ಬರತ್ತದ, ಒಂದಿನ ಬಂದೇವಂದ್ರೆ ಹೋಗೋದು ಐತೆ ಐತಿ. ಆದ್ರೆ ಈ ಥರ ಬರಬಾರ್ದು ಅಂತೀನಿ ರೀ ನಾನು. ಸಣ್ಣ ವಯಸ್ಸಿಗೆ ಏನೂ ಅಚಾನಕ್ಕೆ ಹಿಂಗೆ ಆಗಬಾರ್ದು. ಎಷ್ಟೋ ಜನ ಇರ್ತಾರೆ ರೀ ಫ್ರೆಂಡ್ಸ್, ಎಲ್ಲರದು ಜೀವ ಜೀವನೇ. ವಯಸ್ಸಾದವರು ಹಿಂಗತೆ ಮೊಮ್ಮಕ್ಳು ಕಂಡು ಮಕ್ಕಳನ್ನ ಕಂಡು ಮಕ್ಕಳದೆಲ್ಲ ಮದ್ವೆ ಮಾಡಿ ಅವ್ರಿಗೇನಾದ್ರೂ ಆದ್ರೆ ಹಾಂ ಓ ಆಯ್ತಪ್ಪ ಹಿಂಗೆಲ್ಲ ಆಗಿತ್ತು ಅಂತ ಅದೊಂಥರ ಕಷ್ಟ ಅನ್ಸುತ್ತಾ, ಅದು ಏನೂ ಅನ್ಸಲ್ಲ. ಸಣ್ಣ ದೊಡ್ಡವ್ರ ಮಕ್ಳು ಇರ್ತಾರೆ. ಈಗ ನಾಲ್ಕು ದಿನ ಆಯ್ತು ರೀ ಮನ್ಯಾಗ ತಾಯಿ ತೀರ್ಕೊಂಡು, ಮತ್ತು ಮಗ ಹಿರಿ ಮಗನೇ ಹಿಂಗೆ ಆಗ್ಯಾನಂತಂದ್ರೆ ಎಷ್ಟು ಕಷ್ಟ ಅನ್ಸುತ್ತಾ. ಬಂದವರೆಲ್ಲ ದೈದಾಗ ಹಾಕೊಳಕಂತ ಬಂದವರು ದೈದ ಬಂದು ಬಂದಿಗೆಲ್ಲ ನೀರು ಕಾಸಿಟ್ಟವ ಈ ಸದ್ದ. ಈಗ ಮತ್ತೆ ಒಂದು ಎರಡು ತಾಸಿಗೆ ಅವನು ಮಣ್ಣು ಹಾಕ್ತಾನಪ್ಪ ಅಂತಂದ್ರೆ ಕಾಲು ಎಷ್ಟು ಇದು ಐತೆ ಅಂತೇಳಿ ತಿಳ್ಕೊಂಬಿಡ್ರಿ ನೀವು. ಕಾಲದೊಳಗೆ ಅದೇ ಕಾಲದೊಳಗೆ ನಾನು ಅದೀನಿ, ನಾ ಒಳ್ಳೆಕಂತ ಹೇಳಕತ್ತಿಲ್ಲ, ಇಲ್ಲ ಕೆಟ್ಟಕಂತನೂ ಹೇಳಕತ್ತಿಲ್ಲ. ಜೀವನ ಹಿಂಗೈತ್ರಿ, ಹಂಗಾಗಿ ಹೇಳತ್ತೀನಿ. ನಿಮ್ಮ ಫ್ಯಾಮಿಲಿಗೆ ನೀವು ಟೈಮ್ ಕೊಡ್ರಿ, ನಿಮ್ಮ ಫ್ಯಾಮಿಲಿ ಜೊತೆಗೆ ನೀವು ಇರ್ರಿ, ನಿಮ್ಮ ಪ್ರಾ ನಿಮ್ಮ ಫ್ಯಾಮಿಲಿನ ನೀವು ಪ್ರೀತಿಸ್ರಿ, ನಾಲ್ಕು ಜನನ ಹಚ್ಕೋರಿ ಅಂತೇಳಿ ನಾನು ಅನ್ಸಿಕೆ ಹೇಳಕತ್ತೀನಂತ. ಸದ್ಯಕ್ಕೆ ಬ್ಲೌಸ್ ಹೊಲಿದೈತ್ರಿ, ಮಮ್ಮಿನೂ ಕೂಡ ಅಲ್ಲೇ ಹೋಗ್ಯಾರ, ಇನ್ನೂ ಬಂದಿಲ್ಲ, ಮಣ್ಣಾಗಿಲ್ಲ ಅಂತ. ಮತ್ತು ಎಲ್ಲರೂ ಬಂದಾರ, ಯಾರು ದೂರ್ಲಿಂತ ಬರೋರಿದ್ರ ಜಾಸ್ತಿ ಟೈಮ್ ನೋಡ್ತಿದ್ರೆ ಏನೋ ಎಲ್ಲರೂ ಅವ್ರ ತೀರ್ಕೊಂಡಾರ ಅಂತೇಳಿ ಆಲ್ಮೋಸ್ಟ್ ಫ್ಯಾಮಿಲಿ ಸ್ವಂತ ಮನೆ ಇದ್ದವರು ಅಲ್ಲೇ ಬಂದಿರ್ತಾರ. ದೈದಾಗ ಹಾಕೊಳಕ್ಕೆ ಬರೋರು ಇವತ್ತು ಹೆಂಗಿದ್ರು ಬಂದೇ ಬರ್ತಾರಲ್ಲ, ಹಾಗಾಗಿ ಇವತ್ತೇ ಮಣ್ಣು ಮಾಡ್ತಾರಂತ. ನಾನು ನೋಡ್ರಿ ಬ್ಲೌಸ್ ಕಟ್ ಮಾಡಿಟ್ಟಿನಿ, ಸೃಷ್ಟಿ ಬಟ್ಟಿಗೆ ಹಾಕತ್ತಾಳಲ್ಲ, ಇಬ್ಬರು ಮಲ್ಕೊಂಡಾರ. ರೊಟ್ಟಿ ಗಿಟ್ಟಿ ಆಮೇಲೆ ನೋಡಿದ್ರಾಯ್ತು. ಲಾಸ್ಟ್ ನಾನು ಈಗ ಕುಂತ್ಕೊಂಡು ಬ್ಲೌಸ್ ಹೊಲ್ಕೋತೀನಂತ. ಬರ್ರಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಎಲ್ಲರೂ ನಾವು ಹಾಯ್ ಮಾಡ್ತೀವ ನಿನಗೆ?
ಹ್ಞೂ ಬಾಯನ್ ತೆಗಿ ಅಪ್ಪಾಜಿ, ಬ್ಯಾಡ್ ಮ್ಯಾನಸ್.
ಹಾಯ್ ಫ್ರೆಂಡ್ಸ್,
ಹಾಂ ಹಾಂ
ಹಾಯ್
ಹಾಯ್ ಫ್ರೆಂಡ್ಸ್.
ಅನ್ರಿ, ಆಗ ತೆಗಿಬೇಕು. ಹಾಯ್ ಫ್ರೆಂಡ್ಸ್ ಅನ್ನು.
ಈ ಕಡೆ ನೋಡು, ಈ ಕಡೆ ನೋಡು.
ಅಲ್ಲಿ ಮಮ್ಮಿ ನೋಡ್ಬೇಕಪ್ಪ ಇದೊಂದ್ಸಲ.
ಹ್ಞೂ ನಾವು ಬರ್ರಿ, ನಾವು ಕುರ್ಚಿ ಮ್ಯಾಗ ಕುಂತೀವ್ರಿ ಅನ್ನ.
ಹ್ಞೂ, ಎಲ್ಲರೂ ಬರ್ರಿ, ಹಿಂಗೆ ಕರಿಬೇಕು. ಎಲ್ಲರೂ ಬರ್ರಿ, ಕುರ್ಚ ಕುಂದುರ್ರಿ. ಶಾರಮ್ ಕೌದಿ ಹಾಕ್ಯಾಳ, ನಮ್ಮ ತಮ್ಮ ನಾನು ಕುಂತೀವಿ.
ಅವ ಅವ ನೋಡಿ ಐರಾಗಚ್ಚ ಊರ್ ಕಡೆ ನೋಡಿ ಅಲ್ಲಿ.
ಹ್ಮ್ ತೆಗಿಯನೇನ ಕೈ. ಏನ್ ಗನ್ ಮನುಷ್ಯ ನೋಡ್ರಿ, ಹುಡುಗಿ ನೋಡಿ ಕೈ ಕಡ್ಕೊಂಡ ಕಡ್ಕೋತಾನ.
ಹ್ಞೂ ಬಾಯ್ ಬಾಯ್.
ಸರಿ ಆಯ್ ಹ್ಮ್ ಚುಮ್ಮ ಕೊಡು, ಚುಮ್ಮ ಚುಮ್ಮ.
ಯಾವ ಅವಾಗ ಬೆಕ್ಕ ಹೆಂಗೆ ಓದಿರ್ತ ಕೇಳ.
ಏಯ್ ಏ ಏ ಏ ಡಾಗನ ಏ ಕ್ಯಾಟ್ ಹೆಂಗ್ ಹೋದ್ರತಪ್ಪಿ?
ಮ್ಯಾ ಕ್ಯಾಟ್
ಎನಕತ್ತ ಹಿಡಿ ಕೇಳ್ಬೇಕದು. ಕ್ಯಾಟ್ ಹೆಂಗ್ ಹೋದ್ರತ್ತ? ಕೈ ತೆಗಿ, ಹೆಂಗ್ ಹೋದ್ರತ್ತ? ಮಾರಿ ತಗೋ ಮಾರಿ. ಯಾ ಈ ಕ್ಯಾಟ್ ಹೆಂಗ್ ಹೋದ್ರತ್ತ? ಹೆಂಗ್ ಹೋದ್ರತ್ತ?
ಕೆ ಓಮ ಕ್ಯಾಟ್ ಕೈಸಾ ಕರ್ತೆ ಹೆಂಗ್ ಮಾಡುತ್ತಮ್ಮ?
ಕುತ್ತ ಕುತ್ತ ಹೆಂಗ್ ಮಾಡತ್ತ ಕುತ್ತ?
ಡಾಗ್ ಹೆಂಗ್ ಮಾಡ್ ಡಾಗ್?
ಓ ಓ
Gorilla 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 gorilla. ಏ ಗೋರಿಲ್ಲ ಕೈಸಾ ಕರ್ತಾರೆ ಬಾಬಾ?
ಏ
ಟಕ್ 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 ಟಕ್.
ಕೈಸೆ ಕರ್ತ
ಎಲಿಫೆಂಟ್ ಎಲಿಫೆಂಟ್ ಹೆಂಗ್ ಮಾಡುತ್ತ? ಊ ಎಲಿಫೆಂಟ್ ಹೆಂಗ್ ಮಾಡುತ್ತ? ಊ ಚೇ ಮರಿ ಹೆಂಗ್ ಮಾಡುತ್ತೆ? ಗೋಟ್ ಗೋಟ್ ಬಾ ಚೇ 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 ಬಾ ಚೇ ಚೇ ಚೇ.
ಬರ್ರಿ ಚಾಷ್ಟೆ ಚಾಟ್ ನಿಮ್ಮ ಯವ್ವಾ, ಪಾವು ತಂದು ನೋಡ ಇನ್ನ ಈಗ ನನಗೊಂದಿಷ್ಟು ನೀರು ಕೊಟ್ರೆ ಬೇಸಿರ್ತವೆ ಅದ್ರಾಗ ಒಳಗ ಒಳಗ.
ತಿಂಡಿ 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 ತಿನಿಸುಗಳನ್ನು. ಹ್ಮ್
ನೀವು ತಳಗೋಗ್ರಿ ಚಾ ಕುಡಿಯಂಗಿದ್ರೆ.
ಅರ್ ಕೊಡ್ತೀನಿ ತಡಿ. ಏ ಚಾಯ್ ಇಲ್ಲ, ಬಿಸ್ಕಿಟ್ ಅಷ್ಟೇ.
ಹ್ಞೂ ಹೌದವ್ವ, ಚಾಯಿ.
ಸೂಪರ್ ಆಗಿರೋ ಚಾಯ್ ರೆಡಿ ಮಾಡ್ಯಾಳ್ರಿ ಸೃಷ್ಟಿಕಾ, ಏಕ್ ನಂಬರ್.
ನೀವು ತಳಗಿಳಿ ತಳಗಿಳಿ. ಎರಡು ಇಟ್ರ ತೋರ್ಸ್.
ಸೂಪರ್ ಸುಪ್ರೀಂ ಆಗಿರೋಂತ ನಮ್ಮ ಮಮ್ಮಿ ಬಂದ್ ತಗೊಂಬಂದಾಳ್ರಿ. ಓ ಓ
ಏ ಏಯಪ್ಪ ಏಯಪ್ಪ.
ಅರ್ವಿ ಭಾಳ ಇದ್ದಿತ್ತಂದ್ರ ಹಿಂಗೆ ಬರ್ತಿದ್ನಿ. ಈಗ ಹಿಂಗೆ ಬಂದು ಹಿಂಗೆ ಬರಾಕ್ ಬರ್ತಿತ್ತು. ಹಾಂ, ಹಿಂಗೆ ಹಾಕೋತೀನಿ ತಡಿ. ಹಿಂಗೆ ಹಾಕೊಂಡ್ರೆ ಹೆಂಗೆ ಹಾಕೊಂಡ್ರೆ ಸೇಮ ಬರ್ತದೆ ಇದು. ಇಷ್ಟಂತ ಹಾಕೊಂಡಿನ ಚಿಟ್ಟಿ.
ಹ್ಮ್
ಹ್ಞೂ ಅದಕ್ಕೆ ಹೇಳುದ್ರಿ, ಕಲಿತಿದ್ದೆ ಯಾರು ಕಸ್ಕೊಳಲ್ಲ, ಆದ್ರೆ ಭಾಳ ದಿನ ಬಿಟ್ರೆ ನಾವೇ ಮರ್ತು ಬಿಡ್ತೀವಿ ಅಂತೇಳಿ. ಸ್ವಲ್ಪ ಇರ್ಬೇಕಿಲ್ಲಿ ಹಿಂಗೆ ಹಿಂಗೆ ಒಂಚೂರು ಹಿಂಗೆ ಬಂದು ಹಿಂಗೆ ಬಂದು ಒಂದು ಕೆಲಸ ಮಾಡ್ತೀನಿ.
ಹ್ಮ್
ಇದನ್ನ ಇಷ್ಟೇ ಇಡ್ತೀನಿ.
ಹ್ಮ್
ಈ ಅಸ್ತ್ರ ಇಟ್ಟು ಕಟ್ ಮಾಡ್ಕೋತೀನಿ. ಈ ಈ ಅರ್ಬಿನ ಕರೆಕ್ಟಾಗಿ ಇಟ್ಕೋತೀನಿ.
ಹ್ಮ್
ಇದು ನೋಡಿ ಎಲ್ಲಿ ಎಕಡೆ ತ್ಯಾಪಿ ಬಂದಿಲ್ಲ, ಇದು
ಹ್ಮ್
ಮ್ಯಾಲಿಂದ ಬಂದಿತ್ತು ನೋಡಿ. ರೆಸ್ಟ್ ತೊಗೊಂಡಿದ್ದೆ ಅರ್ಬಿ, ಅದಕ್ಕೆ ಈಗ ಇದನ್ನಿಟ್ಟು ಕಟ್ ಮಾಡ್ಕೋತೀನಲ್ಲ, ಈ ಅರ್ಬಿ ತೊಳು ಕರೆಕ್ಟ್ ಕಟ್ ಮಾಡ್ಕೋತೀನಿ, ಹೌದಿಲ್ಲ?
ಹ್ಮ್ ಹ್ಮ್.
ಹೊಟ್ಟೆ ಕೊರ್ರ ಆಗತೈತಿ. ಇದ್ರಾಗ ಹಿಂದಿನ ಒಂದು ಭಾಗ ಬರುತ್ತೆ. ಮಸ್ತ್ ಅರಿವಿ ಐತ್ರಿ ಇದು ಜಂಪರ್ ಪೀಸ್ ಮಾತ್ರ ಭಾಳ ಚಂದ ಐತಿ. ನಾಳೆಗೆ ಹೊಲದಾದ್ಮೇಲೆ ನಿಮಗೆ ತೋರಿಸ್ತೀನಂತ ಇದು ಯಾವ ಥರ ಬರುತ್ತೆ ಅಂತೇಳಿ. ಓಕೆ ರೀ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ಕೊತಾ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ. ಏನೋ ಕಟ್ ಮಾಡಿ ನಿಮಗೆ ತೋರಿಸ್ಬೇಕು ಅನ್ಕೊಂಡು ತಲೆ ನನಗೆ ಗಿರ್ರ ಅನ್ನಕತ್ತೈತಿ. ನಾಳೆ ಸಿಗ್ತೀನಂತ, ಬಾಯ್.